Hi hello, welcome back to my channel ಹಿಟ್ಲರ್ ಕಲ್ಯಾಣ. Saurabh ಅಕ್ಷತಾನ ಏನು ಮಾಡಿದ್ದೀರಾ, ಎಲ್ಲಿಗೆ ಹೋಗಿದ್ದೀರಾ, ಯಾರ ಜೊತೆ ಮಾತನಾಡಿದ್ರಿ ಅಂತ ಕೇಳು ಅಂದ ಸೌರಭ್ ವ್ಯಂಗ್ಯವಾಗಿ. ಅಕ್ಷತಾ ಪಾಪ ಸೈಲೆಂಟಾಗಿ ತಲೆ ಕೆಳಗೆ ಮಾಡ್ಕೊಳ್ಳೋಕೆ, ಏನು ಈಗ ಯಾಕೆ ನೀನು ಸೈಲೆಂಟ್ ಆದೆ ಅಂದರೆ ಇಷ್ಟೊತ್ತಿಗೆ ಏನೋ ಕೇಳಿದ್ನಲ್ಲ, ಈಗ ಕೇಳು ಮತ್ತೆ ಅಂದ ಸೌರಭ್. ಅರ್ಥ ಆಯಿತು ನೀವೇನೂ ಹೇಳಲ್ಲ ಅಂತ ಅಂದ್ಲು ಅಕ್ಷತಾ ಮೆಲ್ಗೆ. ಹಾಗಾದರೆ ಯಾಕೆ ಕೇಳಿ ನಿನ್ನ ಟೈಮ್ನ ವೇಸ್ಟ್ ಮಾಡ್ಕೋತೀಯಾ? ಅಸಲಿಗೆ ಈ ಮಧ್ಯೆ ನಿನಗೆ ಬಾಯಿ ತುಂಬ ಹೆಚ್ಚಾಗಿದೆಯಲ್ಲ, ಮೊದಲು ನಾಲ್ಕು ಮಾತು ಮಾತನಾಡಿದರೆ ನೀನು ಮೊದಲೇ ತೊದಲ್ತಾ ಡಸ್ಕಿ ಥರ ನಾನಾ ನಾನಾ ಅಂತ ಒಂದು ವೇದವ ಎಕ್ಸ್ಪ್ರೆಷನ್ನ ಮಾತ್ರ ಕೊಡ್ತಾ ಇದ್ದೆ. ಆದರೆ ಈಗ ಒಂದು ಪ್ಯಾರಾಗ್ರಾಫ್ ಪ್ಯಾರಾಗ್ರಾಫ್ ಡೈಲಾಗ್ಗಳನ್ನ ಪ್ರಾಕ್ಟೀಸ್ ಇಲ್ಲದೆ ಹೇಳ್ತಾ ಇದೀಯ, ಪ್ರಾಂಪ್ಟಿಂಗ್ ಕೂಡ. ಅಂದರೆ ನಿನಗೆ ಬಾಯಿ ಹೆಚ್ಚಾಗಿದೆ ಅಂತ ತಾನೇ? ಮನೆಗೆ ಬಂದ ಹೋದ್ಮೇಲೆ ಹೇಳ್ತೀನಿ ನಿನ್ನ ಕತೆ. ಅಷ್ಟಕ್ಕೂ ಎಕ್ಸಾಮ್ ಹೇಗೆ ಸುಟ್ಟು ಹಾಕಿದೀಯಾ ಅಂದ ಸೌರಭ್. ಓ ಬರ್ದಿದ್ದೀನಿ, ಅದೇನು ಅಂತ ಹಾಗೆ ಹೇಳ್ತಾ ಇದೆಯಲ್ಲ, ಹಾಗಂದರೆ ಅರ್ಥ ಆಯಿತು ಬಿಡು, ಎಷ್ಟು ಚೆನ್ನಾಗಿ ಬರ್ದಿದೀಯಾ ಅಂತ ಅಂದರು. ನಮಗೆ ಯಾತಕ್ಕೆ ಡಸ್ಕಿ ಇವೆಲ್ಲ ಹೇಳು, ಚೆನ್ನಾಗಿ ಬೆಳಗ್ಗೆ ಎದ್ವಾ, ಗಂಡನಿಗೆ ಬೇಕಾದ ಜ್ಯೂಸ್ ಕೊಟ್ವಾ, ಆಮೇಲೆ ಗಂಡನಿಗೆ ಬ್ರೇಕ್ಫಾಸ್ಟ್ ತಿನ್ನಿಸಿದ್ವಾ, ನಾವು ತಿಂದ್ವಾ, ಮತ್ತೆ ನೈಟ್ ಗಂಡನಿಗೆ ಡಿನ್ನರ್ ತಿನ್ನಿಸಿದ್ವಾ, ನಾವು ತಿಂದ್ವಾ, ಆಮೇಲೆ ಗಂಡನಿಗೆ ಮತ್ತೆ ನೈಟ್ ಎನರ್ಜಿ ಡ್ರಿಂಕ್ಸ್ ಕೊಟ್ವಾ, ನೀನು ತಗೊಂಡ್ಯಾ ಅನ್ನೋ ಥರ ಇರಬೇಕು ಹೊರತು ಈ ಡಿಗ್ರಿಗಳು ಇವೆಲ್ಲ ಯಾತಕ್ಕೆ ನಿನಗೆ ಅಂದ ನಗ್ತಾ. ಮತ್ತೆ ಅಷ್ಟು ವ್ಯಂಗ್ಯ ಬೇಡ ಬಿಡಿ ಸೌರಭ್ ಅವರೇ, ನಾನು ಖಂಡಿತ ಡಿಗ್ರಿ ಓದ್ತೀನಿ, ಪಾಸ್ ಆಗೇ ಆಗಿ ತೋರಿಸ್ತೀನಿ ನಿಮಗೆ ಅಂದ್ಲು ಅಕ್ಷತಾ. ಅಬ್ಬೋ ಅಂತ ಒಂದು ಎಕ್ಸ್ಪ್ರೆಷನ್ನ ಕೊಟ್ಟ ಸೌರಭ್. ಸರಿ ಬಿಡೆ ಡಸ್ಕಿ, ನೀನು ಡಿಗ್ರಿ ಪಾಸ್ ಆಗ್ತೀಯ ಬಿಡು, ಜಾಸ್ತಿ ಆವೇಶ ಏನು ಪಡಬೇಡ ಅಂದ ಸೌರಭ್. ಅದರಲ್ಲೂ ಅಕ್ಷತಾಗೆ ವ್ಯಂಗ್ಯವೇ ಕೇಳಿಸ್ತಾ ಇರೋದ್ರಿಂದ ಬಾಯನ್ನು ತಿರುಗಿಸಿದ್ಲು ಮುನಿಸಿನಿಂದ. ಬೆಳಗ್ಗೆ ಸೌರಭ್ ಎಚ್ಚರಿಕೆ ಕೊಟ್ಟ ಹೋದ್ಮೇಲೆ ವೇದ ಮೈಯೆಲ್ಲ ಉರಿದು ಹೋಯಿತು ಪಾಪ. ಒಬ್ಬಳು ಕೆಲಸದವಳ ಮುಂದೆ ತನ್ನ ಭಾವ ತನ್ನನ್ನು ಇನ್ಸಲ್ಟ್ ಮಾಡಿದ್ನ ಅನ್ನ ಸಹಿಸ್ಕೊಳ್ಳೋಕ್ಕೆ ಆಗಲೇ ಇಲ್ಲ. ರಂಗಮ್ಮ ಟಿಫನ್ ಮಾಡೋಕ್ಕೆ ಕರೆದ್ರು ಕೂಡ ಕೇಳದೆ ಕೋಪದಿಂದ ತನ್ನ ರೂಮ್ಗೆ ಹೋಗ್ಬಿಟ್ಲು ವೇದ. ಬೆಳಗ್ಗೆ ಹೋದ ವೇದ ರೂಮಿಂದ ಹೊರಗಡೆನೇ ಬರ್ತಾ ಇರಲಿಲ್ಲ. ಟಿಫನ್ ಕೂಡ ತಿಂದೆ ಲಂಚ್ ಟೈಮ್ ಕೂಡ ಹತ್ತಿರ ಬರ್ತಿದ್ರು ಅವಳು ರೂಮ್ನಿಂದ ಹೊರಗಡೆನೇ ಕಾಲಿಡಲಿಲ್ಲ ವೇದ. ಮಧ್ಯಾಹ್ನ ಊಟಕ್ಕೆ ವೇದಳನ್ನು ಕರೆಯೋಕೆ ಅವಳ ರೂಮಿಗೆ ಹೋಗ್ತಾ ಇರಬೇಕಾದ್ರೆ ಆಗಲೇ ಒಳಗಡೆ ಬಂದರು ಸೌರಭ್ ಮತ್ತು ಅಕ್ಷತಾ. ವೇದಾಳ ರೂಮ್ ಹತ್ತಿರ ನಿಂತಿದ್ದ ರಂಗಮ್ಮಳನ್ನು ನೋಡಿ ಅಮ್ಮ ಅನ್ಬೇಡ ಅಂತ ಸೌರಭ್ ಹೇಳಿದ್ದಕ್ಕೆ ನೆನಪಿಸ್ಕೊಂಡು, ಇವತ್ತು ಚಿಕ್ಕಮ್ಮ ಅಲ್ಲಿ ಯಾಕೆ ನಿಂತಿದ್ದೀರಾ, ಏನಾಯಿತು ಅಂತ ಕೇಳಿದ್ಲು ಅಕ್ಷತಾ. ಅಷ್ಟೊತ್ತಿಗೆ ಸೌರಭ್ ಕೋಪದಿಂದ ಅಕ್ಷತಾಳನ್ನು ನೋಡ್ತಾ ಇದ್ದ ರಂಗಮ್ಮಳನ್ನು ಚಿಕ್ಕಮ್ಮ ಅಂದಿದ್ದಕ್ಕೆ. ಈ ಹುಡುಗಿ ಬೆಳಗ್ಗೆಯಿಂದ ನೀವು ಹೋದಾಗಿಂದ ಈ ರೂಮಿನಿಂದ ಹೊರಗಡೆನೇ ಬಂದಿಲ್ಲ ಅಕ್ಷತಮ್ಮ, ಬೆಳಗ್ಗೆ ನೀವು ಹೋದ್ಮೇಲೆ ಟಿಫನ್ ಕೂಡ ಮಾಡಿಲ್ಲ, ಹಾಗಾಗಿ ಊಟಕ್ಕೆ ಕರೆಯೋಕೆ ಅಂತ ಬಂದಿದ್ದೆ ಅಂದ್ಲು ರಂಗಮ್ಮ.
ಅಯ್ಯಯ್ಯೋ ಹೌದಾ ಅಂತ ಸೌರಭ್ನ ಕೈ ಬಿಡಿಸ್ಕೊಂಡು ವೇದಾಳ ರೂಮಿಗೆ ಹೋಗಬೇಕು ಅಂತ ಇದ್ದ ಅಕ್ಷತಾಳ ಕೈಯನ್ನು ಗಟ್ಟಿಯಾಗಿ ನಜ್ಜುಗುಜ್ಜಾಗುವಂತೆ ಮಾಡಿ ಸೌರಭ್ ಕೈಯಲ್ಲಿ ಎಷ್ಟು ಗಟ್ಟಿಯಾಗಿ ಅಂದರೆ ಆಲ್ಮೋಸ್ಟ್ ಬೋನ್ಸ್ ಬ್ರೇಕ್ ಆಗಬಹುದು ಅನ್ನೋ ಅಷ್ಟು ಗಟ್ಟಿಯಾಗಿ ಸೌರಭ್ನ ಹಿಡಿತದಲ್ಲೇ ಅವನ ಕೋಪ ಗೊತ್ತಾಗ್ತಾ ಇರಬೇಕಾದ್ರೆ ತನ್ನ ಪ್ರಯತ್ನವನ್ನು ಬಿಟ್ಟು ಸೈಲೆಂಟಾಗಿ ಸೌರಭ್ನನ್ನು ನಡೆಸ್ಕೊಂಡು ರೂಮಿನೊಳಗಡೆ ಕರ್ಕೊಂಡು ಹೋದ್ಲು ಅಕ್ಷತಾ. ರೂಮಿನೊಳಗಡೆ ಹೋದ ಕೂಡಲೇ ಬಾಗಿಲನ್ನು ಗಟ್ಟಿಯಾಗಿ ಮುಚ್ಚಿ ಅಕ್ಷತಾಳನ್ನ ಬಾಗಿಲಿಗೆ ಒತ್ತಿ ಹಿಡಿದು ಒಂದು ಕ್ಷಣ ಕೂಡ ತಡ ಮಾಡದೆ ಅವಳ ತುಟಿಗಳನ್ನು ತಲುಪಿದ ಸೌರಭ್. ಎಷ್ಟು ಕೋಪದಿಂದ ಮುತ್ತು ಕೊಡ್ತಾ ಇದ್ದ ಅಂದರೆ ಅವನ ಕೈಯಲ್ಲಿ ನಲುಗ್ತಾ ಇದ್ದ ಅವಳ ಚಿಕ್ಕ ಸೊಂಟ ಚಿತ್ರಹಿಂಸೆಗೆ ಒಳಗಾಗಿ ತನ್ನ ರೂಪವನ್ನೇ ಬದಲಾಯಿಸಿಕೊಳ್ತಾ ಇದ್ರೆ ಅವನ ತುಟಿಗಳ ನಡುವೆ ಸಿಕ್ಕಿಕೊಂಡಿದ್ದ ಎಳೆಯ ತುಟಿಗಳು ತಮ್ಮ ಬಣ್ಣವನ್ನು ಆಗಲೇ ಕಳೆದುಕೊಂಡು ಶುರು ಮಾಡಿ 10 ನಿಮಿಷ ಆಗ್ತಾಯಿದ್ರು ಅವನೊಳಗಿನ ಕೋಪ ಮಾತ್ರ ಒಂದು ಅಣುವಿನಷ್ಟು ಕಮ್ಮಿನೇ ಆಗ್ತಿರ್ಲಿಲ್ಲ. ಅವಳೊಳಗಿನ ಉಸಿರಾಟದ ವೇಗ ಮಾತ್ರ ಒಂದೇ ಸಲ ಜಾಸ್ತಿಯಾಗಿ ಪಟಾ ಟಪ್ ಅಂತ ಒಳಕ್ಕೆ ಆಳಕ್ಕೆ ಬಿದ್ದು ಹೋಯಿತು. ಉಸಿರಾಡೋಕ್ಕೆ ಆಗದೆ ಒದ್ದಾಡ್ತಾ ಇದ್ದಾಳೆ ಅಕ್ಷತಾ. ಆದರೂ ಕೂಡ ಸೌರಭ್ನ ಆವೇಶ ಕಮ್ಮಿನೇ ಆಗ್ತಿಲ್ಲ. ಅವಳಿಗೆ ಯಾವಾಗಲೂ ಹೇಳೋದೇ ತನ್ನ ಪ್ರಿಯಾರಿಟಿ ಯಾವಾಗಲೂ ತಾನೇ ಇರಬೇಕು ಅಂತ. ಅಸಲಿಗೆ ಅವಳ ಆಲೋಚನೆಗಳು ದೇವರೇ ಒಳಗಡೆ ಬಂದರೂ ಅನುಮತಿ ಇಲ್ಲ ಅಂತ ಹೇಳೋ ಸೌರಭ್ ಇವತ್ತು ಅಕ್ಷತಾ ಹಾಗೆ ತನ್ನ ಮುಂದೆಯೇ ವೇದಾಳ್ ಬಗ್ಗೆ ಯೋಚಿಸ್ತಾ ಇದ್ದಾಳೆ ಅಂದರೆ ಅಸಲಿಗೆ ಅವನು ಸಹಿಸ್ಕೊಳ್ಳೋಕ್ಕೆ ಸಾಧ್ಯನಾ? ಅವನಿಗೆ ಆಗ್ತಾನೇ ಇಲ್ಲ. ಅವಳು ಮಾಡಿದ್ದನ್ನು ಸೌರಭ್ ಸಹಿಸ್ಕೊಳ್ತಾನೇ ಇಲ್ಲ. ಅಕ್ಷತಾ ಇಂದು ಹಾಗೆ ತನ್ನ ಮುಂದೆಯೇ ವೇದಾಳ್ ಬಗ್ಗೆ ಯೋಚಿಸೋದನ್ನು ತಡೆದುಕೊಳ್ಳಲು ಸಾಧ್ಯ ಆಗಲಿಲ್ಲ ಅವನಿಗೆ. ನಂತರ ಅಕ್ಷತಾ ಉಸಿರು ನಿಂತು ಹೋಗಬಹುದು ಎಂಬ ಭಯದಿಂದ ಗಟ್ಟಿಯಾಗಿ ಅವನ ಭುಜದಲ್ಲಿ ಉಗುರುಗಳನ್ನು ಇಳಿಸಿದ್ಲು ಅಕ್ಷತಾ. ಹಾಗಿದ್ರೂ ಕೂಡ ಕಡಿಮೆಯಾಗದ ಸೌರಭ್ನ ಕೋಪ ಈ ಬಾರಿ ಅವನ ಹಲ್ಲುಗಳ ತುದಿ ಅವನ ಮೃದುವಾದ ತುಟಿಗಳನ್ನು ಸೀಳ್ಕೊಂಡು ಬೆಚ್ಚಗಿನ ರಕ್ತದ ಜೊತೆಗೆ ಕಣ್ಣುಗಳಿಂದ ಕಣ್ಣೀರನ್ನೇ ಹೊರಗೆ ತಂದಿತ್ತು ಅಕ್ಷತಾಳಿಗೆ. ಅಕ್ಷತಾಳ ಕಣ್ಣೀರು ಅವನ ಕೆನ್ನೆಗಳನ್ನು ತೇವಗೊಳಿಸಿದ ಮರುಕ್ಷಣ ಅವಳ ತುಟಿಗಳನ್ನು ಬಿಟ್ಟು ನಂತರ ತನ್ನ ಸೊಂಟದ ಮೇಲಿದ್ದ ಕೈಯನ್ನು ತೆಗೆದು ಕೂದಲಿನ ಬುಡವನ್ನು ಹಿಡಿದು ತನ್ನ ಹತ್ತಿರಕ್ಕೆ ಎಳೆದುಕೊಂಡ. ತನ್ನ ಕಣ್ಣುಗಳಲ್ಲಿ ಗಂಭೀರವಾಗಿ ನೋಡುತ್ತಾ, ನಿನಗೆ ಆಗಲೇ ಹೇಳಿದ್ದೇನೆ ಅಲ್ವಾ ಅಕ್ಷತಾ, ನಿನ್ನ ಜೊತೆ ನಿನ್ನ ಯೋಚನೆಗಳಲ್ಲಿ ನನಗೆ ಹೊರತು ಬೇರೆ ಯಾರಿಗೂ ಪ್ರವೇಶ ಇಲ್ಲ ಎಂದು. ಅಂಥದ್ರಲ್ಲಿ ನನ್ನ ಮುಂದೆ ನೀನು ನನ್ನ ಕೈಯನ್ನು ಬಿಟ್ಟು ಆ ವೇದಾಳ ಹತ್ತಿರ ಹೋಗಲು ಬಯಸ್ತೀಯಾ ಅಂದರೆ ಏನು ಅರ್ಥ? ನಾನಂದರೆ ನಿನಗೆ ಲೆಕ್ಕವೇ ಇಲ್ಲ ಅಥವಾ ಭಯ ಹೋಗಿದೆಯಾ? ಇಲ್ದಿದ್ರೆ ಒಮ್ಮೆ ಕಮಿಟ್ ಆಗಿದ್ದೇನೆ ಎಂದು ನಿನ್ನ ಸುತ್ತ ನಾಯಿ ಮರಿಯಂತೆ ಸುತ್ತಾಡ್ತೇನೆ ಅಂತ ಅಂದ್ಕೊಂಡ್ಯಾ ಎಂದು ಕೋಪದಿಂದ ಕೇಳ್ತಾ ಇದ್ದಾಗ ಅವನ ಕೋಪದ ತಾಪಕ್ಕೆ ಅವಳು ಎಳೆಯ ಎಳೆಯ ಅಂತೆ ನಡುಗ್ತಾ ಸೌರಭ್ ನೋಡಿ ಎಂದು ಭಯದಿಂದ ಬೇರೇನು ಮಾತನಾಡಲು ಆಗದೆ ಹೇಳಿದ್ಲು.
ಹೌದು ಸೌರಭ್ ಅವರೇ, ಏನು ಹೇಳು ಎಂದ ಸೌರಭ್ ಅವಳ ಭಯವನ್ನು ನೋಡಿ ಕೂದಲಿಂದ ಕೈಯನ್ನು ತೆಗೆದು. ಅಕ್ಷತಾ ಏನು ಮಾತನಾಡದೆ ಅಳ್ತಾ ಇದ್ದಾಗ ಸೌರಭ್ ಅವಳ ಸೊಂಟದ ಸುತ್ತಲೂ ಕೈಯನ್ನು ಹಾಕಿ ನಿಧಾನವಾಗಿ ನಡೆಯುತ್ತಾ ಹಾಸಿಗೆಯವರೆಗೆ ಹೋಗಿ ಅಕ್ಷತಾಳನ್ನು ಹಾಸಿಗೆ ಮೇಲೆ ಕೂರಿಸಿ ತಾನು ಕೂಡ ಪಕ್ಕದಲ್ಲೇ ಕುಳಿತುಕೊಂಡ. ಇನ್ನು ಅಕ್ಷತಾ ತಲೆ ಎತ್ತದೆ ಕಣ್ಣೀರು ತಡೆಯಲು ಪ್ರಯತ್ನಿಸ್ತಾ ಇದ್ರಿಂದ ದೊಡ್ಡದಾಗಿ ಸದ್ದು ಮಾಡುತ್ತಾ ಅಳುವ ಸದ್ದು ಹೊರಗಡೆ ಬಂತು ಅಕ್ಷತಾಗೆ. ಆ ಅಳುವಿನ ಸದ್ದಿಗೆ ಸೌರಭ್ಗೆ ಕಿರಿಕಿರಿ ಆಗ್ತಾ ಇದ್ರೆ ತನ್ನ ಗಲ್ಲವನ್ನು ಹಿಡಿದು ತಲೆಯನ್ನು ಮೇಲಕ್ಕೆತ್ತಿ ನೀಲಿ ಕಣ್ಗಳಲ್ಲಿ ತುಂಬಿದ ಕಣ್ಣೀರನ್ನು ನೋಡಿ ಅವನ ಮನಸ್ಸಿಗೆ ಹಿಂಡಿದಂತಾಯಿತು. ತಕ್ಷಣವೇ ತನ್ನ ತುಟಿಗಳಿಂದ ಆ ಕಣ್ಗಳಿಂದ ಹೊರಬರ್ತಾ ಇದ್ದ ಕಣ್ಣೀರನ್ನು ಸೌಮ್ಯವಾಗಿ ಒರೆಸಿ, ಯಾಕೆ ಅಕ್ಷತಾ ಅನಗತ್ಯವಾಗಿ ಹೀಗೆ ನನಗೆ ಕೋಪ ಬರುವಂತೆ ಮಾಡ್ತೀಯ ನೀನು? ಹೀಗೆ ನನ್ನಿಂದ ಬೈಗುಳ ತಿಂತೀಯಾ? ಈಗ ನೋಡು, ನೀನು ಹೀಗೆ ಅಳ್ತಾ ಇದ್ರೆ ನನಗೆ ನೋವಾಗ್ತಾ ಇದೆ. ನಾನು ನಿನ್ನನ್ನು ಹೊಡೆಯಬಾರ್ದು ಎಂದು ಗಟ್ಟಿಯಾಗಿ ನಿರ್ಧರಿಸಿದ್ದೇನೆ. ಇಲ್ಲದಿದ್ದರೆ ಇಂದು ನನಗೆ ಬಂದ ಕೋಪಕ್ಕೆ ನೀನು ಸತ್ತು 20 ನಿಮಿಷ ಆಗ್ತಾಯಿತ್ತು. ಅದಕ್ಕಾಗಿಯೇ ನಿನಗೆ ಯಾವುದೇ ಶಿಕ್ಷೆ ನೀಡಿದರೂ ಹೀಗೆಯೇ ನೀಡಬೇಕು ಎಂದು ನಿರ್ಧರಿಸಿದ್ದೇನೆ. ಯಾಕೆ ಅಂದರೆ ನನಗಿರುವ ಕೋಪಕ್ಕೆ ನೀನು ಮಾಡುವ ಕೆಲಸಗಳಿಗೆ ಯಾವುದಾದ್ರೂ ಒಂದು ದಿನ ನನ್ನ ಕೈಯಲ್ಲಿ ಸಾಯ್ತೀಯ ನೀನು. ಆಗಲೂ ನೋವು ಪಡುವವನು ನಿನಗಿಂತ ಹೆಚ್ಚು ನಾನೇ. ಯಾಕೆ ಗೊತ್ತಾ? ಪ್ರಸ್ತುತ ನನಗಿರುವ ಏಕೈಕ ಬಂಧ ನೀನು ಮಾತ್ರ. ನೀನು ಸಹ ನನ್ನನ್ನು ಬಿಟ್ಟು ಹೋದರೆ ಆಗ ನನ್ನಲ್ಲಿ ಮತ್ತೊಬ್ಬ ರಾಕ್ಷಸ ಉದಯಿಸ್ತಾನೆ. ಅವನು ಇನ್ನೂ ಯಾರನ್ನ ಲೆಕ್ಕಿಸೋದಿಲ್ಲ. ಅದಕ್ಕಾಗಿಯೇ ಹೆಚ್ಚಿನ ಮಟ್ಟಿಗೆ ನನ್ನ ಕೋಪವನ್ನು ನಿಯಂತ್ರಿಸಲು ತುಂಬ ಪ್ರಯತ್ನಿಸ್ತಾ ಇದ್ದೇನೆ. ಆದರೆ ನೀನು ಏನು ಮಾಡ್ತಾ ಇದ್ದೀಯಾ? ನನ್ನ ಕೈಯಲ್ಲಿ ಒದೆ ತಿನ್ನುವವರೆಗೆ ಇಂತಹ ಹುಚ್ಚು ಕೆಲಸಗಳನ್ನು ಬಿಡಲಾರೆಯಾ ನೀನು? ಹೀಗಾದರೆ ಹೇಗೆ ಅಕ್ಷತಾ? ನಮ್ಮ ಜೊತೆಗಿದ್ದಾರೆ ಎಂದು, ನಮ್ಮ ಸುತ್ತಲಿದ್ದಾರೆ ಎಂದು, ನಮ್ಮೊಂದಿಗೆ ಚೆನ್ನಾಗಿ ಮಾತನಾಡ್ತಾ ಇದ್ದಾರೆ ಎಂದು ಎಲ್ಲರೂ ನಮ್ಮವರೇ ಆಗೋದಿಲ್ಲ. ನಮ್ಮವರಲ್ಲಿ ಇರುವವರೇ ನಮ್ಮರು. ನಮ್ಮನ್ನು ಬೇರ್ಪಡಿಸುವವರಾಗಿರಬಹುದು, ಯಾರಿಗೆ ಗೊತ್ತು? ಹೋಗಲಿ, ಒಂದು ವಿಷಯ ಹೇಳು, ನೀನು ನನ್ನನ್ನು ಬಿಟ್ಟು ಹೋಗಲು ಸಾಧ್ಯವೇ? ಸೌರಭ್ ಪ್ರಶ್ನೆಗೆ ಅಕ್ಷತಾ ತಟ್ಟನೆ ಕಣ್ಣುಗಳನ್ನು ಮೇಲಕ್ಕೆತ್ತಿ ಇಲ್ಲ ಎಂದ್ಲು ಅಳುವಿನ ಮಧ್ಯೆ. ಪರವಾಗಿಲ್ಲ ಅಕ್ಷತಾ, ಇದಕ್ಕಾದರೂ ಬಾಯಿ ತೆರೆದೆ. ಈ ಬಾರಿಯೂ ಮೌನವಾಗಿರ್ತೀಯಾ ಅಂದ್ಕೊಂಡೆ. ಮೌನವಾಗಿದ್ದಿದ್ರೆ ಖಂಡಿತವಾಗಿಯೂ ನಿನ್ನ ಗಂಟಲಿಗೆ ಇನ್ನು ಎಂದಿಗೂ ಮಾತನಾಡದಂತೆ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೆ. ಅಂದರೆ ಇನ್ನೂ ನಿನ್ನ ಕಾಗೆ ಧ್ವನಿಯನ್ನು ನಾನು ಕೇಳಬೇಕಾಗಿದೆ ಎಂದರ್ಥ ಎಂದು ಸೌರಭ್ ಹೇಳ್ದ. ಸೌರಭ್ ತನ್ನನ್ನು ಕಾಗೆ ಎಂದಿದ್ದಕ್ಕೆ ಕೋಪದಿಂದ ನೋಡ್ತಾ ಇದ್ದ ಅಕ್ಷತಾಳ ಕೈ ಹಿಡಿದು, ಕೋರ್ಟ್ನಲ್ಲಿರುವ ನಮ್ಮ ಆಸ್ತಿ ಕೇಸ್ ಬಗೆಹರಿಯುವವರೆಗೆ ನಿನಗೆ ನಾನು, ನನಗೆ ನೀನು ಬಿಟ್ಟು ನಮ್ಮ ಸುತ್ತಲಿರುವವರು ಯಾರೂ ಸರಿಯಲ್ಲ. ಅಕ್ಷತಾ, ನಿನಗೆ ಯಾಕೆ ವಿಷಯ ಅರ್ಥ ಆಗ್ತಾ ಇಲ್ಲ? ಒಮ್ಮೆ ನಡೆದ ಎಲ್ಲ ವಿಷಯಗಳನ್ನು ಮೊದಲಿಂದ ರಿಮೈಂಡ್ ಮಾಡ್ಕೊ. ಒಮ್ಮೆ ವಿದೇಶದಲ್ಲಿ ನನ್ನ ಮೇಲೆ ಅಟ್ಯಾಕ್ ಹೇಗೆ ನಡೆಯಿತು? ಅಟ್ಯಾಕ್ ಆದೇ ನೀವು ಶೂಟಿಂಗ್ನಲ್ಲಿ ಸ್ಕಿಡ್ ಆಗಿ ಬಿದ್ದಿದ್ರಲ್ಲ ಎಂದು ಭಯದಿಂದ ನೋಟದಿಂದ ಕೇಳಿದ್ಲು ಅಕ್ಷತಾ. ನಿನ್ನ ಗೋರಿಯೇ ಸ್ಕಿಡ್ ಆಗಿ ಕೆಳಗಡೆ ಬಿದ್ದರೆ ನನ್ನ ದೇಹದೊಳಗಡೆ ಬುಲೆಟ್ ಹೇಗೆ ಬಂತು?
ದಡ್ಡಿಯಂತೆ ಮಾತನಾಡಬೇಡ ಎಂದು ತಲೆ ಮೇಲೆ ಫಟ್ ಎಂದು ಒಂದನ್ನು ಹೊಡೆದ ಸೌರಭ್. ಹೌದು, ಹೊಡೆದ ಜಾಗದಲ್ಲಿ ಕೈಯಿಂದ ಉಜ್ಜಿಕೊಳ್ಳುತ್ತಾ ಹೌದು, ಬುಲೆಟ್ ಹೇಗೆ ಬಂತು ಸೌರಭ್ ಅವರೇ? ಮತ್ತೆ ಹುಚ್ಚು ಪ್ರಶ್ನೆ ಕೇಳಿದ್ಲು ಪಾಪ, ಮತ್ತೆ ಹೊಡೆಸ್ಕೊಳ್ಳಲು. ಅದೇ ನಾನು ಹೇಳ್ತಾ ಇರೋದು, ಆ ದಿನ ನನ್ನ ಮೇಲೆ ಅಟ್ಯಾಕ್ ಆಗಿದ್ದು ಸಹ ಆಸ್ತಿಗೋಸ್ಕರವೇ. ಮೊದಲ ಬಾರಿಗೆ ನಿನಗೋಸ್ಕರ ನಾನು ಡಾಕ್ಟರನ್ನು ಕಳಿಸಿದಾಗ, ಮತ್ತೆ ಮೊನ್ನೆ ಜ್ಯೂಸ್ನಲ್ಲಿ ಗರ್ಭಪಾತ ಟ್ಯಾಬ್ಲೆಟ್ ಬೆರೆಸಿದ್ದು, ಇವೆಲ್ಲ ಆಸ್ತಿಗೋಸ್ಕರವೇ ತಾನೇ? ನೀನು ಅಷ್ಟು ಒಳ್ಳೆಯವಳು ಎಂದು ಕ್ಕಾಗಿ ಹಾಗೆ ಮಾಡಿದ್ಲು. ಅಂದಹಾಗೆ ಇಂದಿನ ದಿನಗಳಲ್ಲಿ ನಮ್ಮ ಸ್ವಂತವೆಂದುಕೊಂಡ ರಕ್ತ ಸಂಬಂಧ ಕೂಡ ಹಣಕ್ಕಾಗಿ ಎದುರಿನ ವ್ಯಕ್ತಿಯ ಪ್ರಾಣ ತೆಗೆಯಲು ಹಿಂಜರಿತಾ ಎಂದು ಮನಸ್ಸಿನಲ್ಲಿ ಸುಮನ್ ಅನ್ನ ನೆನೆಸ್ಕೊಂಡು ಯಾರು ಎಂತಹವರು ಎಂದು ಇವಳಿಗೆ ಅರ್ಥವಾಗುವಂತೆ ಹೇಳಿದ ಸೌರಭ್. ಎಲ್ಲವನ್ನ ಕೇಳಿದ ಅಕ್ಷತಾ ಪಾಪ ಎಂದಿನಂತೆ ತಲೆಯನ್ನು ಗುಂಡಾಗಿ ತಿರುಗಿಸ್ತಾ ಇದ್ರೆ ಎರಡೂ ಕೈಗಳಲ್ಲಿ ಅವಳ ತಲೆಯನ್ನು ಹಿಡಿದು ನಿಲ್ಲಿಸಿದ ಸೌರಭ್, ನೋಡು ಅಕ್ಷತಾ, ನಾನು ಪ್ರತಿ ಬಾರಿಯೂ ಇಷ್ಟು ಚೆನ್ನಾಗಿ ಹೇಳೋದಿಲ್ಲ, ನೀನು ನನಗೆ ಮಾತ್ರ ಸ್ವಂತ. ನನ್ನನ್ನು ಬಿಟ್ಟು ನೀನು ಒಂದು ಹೆಜ್ಜೆ ಮುಂದಿಟ್ಟರು ನಿರ್ದಯವಾಗಿ ಎರಡೂ ಕಾಲುಗಳನ್ನು ಮುರಿದು ಹಾಕ್ತೇನೆ. ನಿನ್ನ ಮನಸ್ಸಿನಲ್ಲಿ ಸಹ ನನ್ನನ್ನು ಬಿಡುವ ಯೋಚನೆಗಳು ಬರಲು ಸಾಧ್ಯ ಇಲ್ಲ. ಅರ್ಥವಾಯ್ತಾ? ಅರ್ಥ ಮಾಡ್ಕೋ. ಹೌದು, ಕ್ಷಮಿಸಿ, ಮತ್ತೊಮ್ಮೆ ಹಾಗೆ ವರ್ತಿಸೋದಿಲ್ಲ ಅಂದ್ಲು ಅಕ್ಷತಾ. ಹೋಗು, ಹೋಗಿ ಫ್ರೆಶ್ ಆಗಿ ಸ್ನ್ಯಾಕ್ಸ್ ತಿನ್ನುತ್ತಾ ಓದ್ಕೋ, ನಾನು ಹೊರಗಡೆ ಹೋಗಬೇಕು ಎಂದ ಸೌರಭ್ ಫೋನ್ಗೆ ಬಂದ ನೋಟಿಫಿಕೇಶನ್ ಪರಿಶೀಲಿಸುತ್ತಾ ಹಾಸಿಗೆ ಮೇಲಿದ್ದ ಎದ್ದು. ಅಕ್ಷತಾ ಸೌರಭ್ ಕೈ ಹಿಡಿದು ನಿಲ್ಲಿಸುತ್ತಾ, ಅದೇನಪ್ಪ ಸೌರಭ್ ಅವರೇ, ಈಗ ತಾನೇ ಬಂದಿರಿ, ಮತ್ತೆ ಎಲ್ಲಿಗೆ? ಅಸಲಿಗೆ ನಿಮ್ಮ ಕಾಲು ಸರಿಯಾಗಿಲ್ಲ, ಅಂಥದ್ರಲ್ಲಿ ವಿಶ್ರಾಂತಿ ತೆಗೆದುಕೊಳ್ಳದೆ ಎಲ್ಲಿಗೆ ಹೋಗ್ತಾ ಇದ್ದೀರಿ ಅಂದ್ಲು. ವಿಶ್ರಾಂತಿ ಯಾವಾಗ ತೆಗೆದುಕೊಳ್ಬೇಕೆಂದು ನನಗೆ ಗೊತ್ತಿದೆ ಅಕ್ಷತಾ, ನೀನು ಮೊದಲು ಫ್ರೆಶ್ ಆಗಿ ಹೋಗು, ನಾನು ಒಂದು ಅರ್ಧ ಗಂಟೆಯಲ್ಲಿ ಬರ್ತೇನೆ ಎಂದ ಸೌರಭ್ ಎಚ್ಚರಿಕೆಯ ಧ್ವನಿಯಲ್ಲಿ. ಇನ್ನು ಸೌರಭ್ ಹೇಳಿದರೂ ಕೂಡ ಕೇಳೋದಿಲ್ಲ ಎಂದು ಅರ್ಥ ಮಾಡಿಕೊಂಡ ಅಕ್ಷತಾ, ಸರಿ ಬೇಗ ಹೋಗ್ಬನ್ನಿ ಸೌರಭ್ ಅವರೇ ಎಂದಳು. ಆ ಸರಿ ಹೋಗು ಎಂದು ಹೋಗ್ತಾ ಇದ್ದ ನಿಮ್ಮ ಮೇಲೆ ಅಟ್ಯಾಕ್ ಮಾಡಿಸಿದ್ದು ಆ ರಾಧಾ ಅವರೇನಾ ಸೌರಭ್ ಅವರೇ ಅಂತ ಕೇಳಿದ್ಲು ಅಕ್ಷತಾ. ಕೇಳಿದ್ದಂತೂ ಕೇಳಿದ್ಲು, ಆದರೆ ತಟ್ಟನೆ ತಲೆಯ ಕೆಳಗಡೆ ಹಾಕಿದ್ಲು ಸೌರಭ್ನ ಕೋಪಕ್ಕೆ ಹೆದರಿ. ಸೌರಭ್ನ ಹಿಂದೆ ತಿರುಗಿ ತಲೆ ಬಗ್ಗಿಸ್ಕೊಂಡಿದ್ದ ಅಕ್ಷತಾಳನ್ನು ನೋಡಿ, ನಿನ್ಗ್ಯಾಕೆ ಅವೆಲ್ಲ ಅನಗತ್ಯ ವಿಷಯಗಳ ಬಗ್ಗೆ ಯೋಚಿಸಿ ನಿನಗಿರುವ ಕೋಳಿ ಮೆದುಳಿನ ಕೂಡ ಹಾಳು ಮಾಡಬೇಡ. ನಿನ್ನ ಮೆದುಳಿನಲ್ಲಿ ಇರಬೇಕಾದದ್ದು ಕೇವಲ ನೀನು ಮತ್ತು ನಾನು ಮಾತ್ರ ಎಂದು ಹೇಳಿ ಅಲ್ಲಿಂದ ಹೊರಟು ಹೋದ ಸೌರಭ್. ಹೋಗ್ತಾ ಇದ್ದ ಸೌರಭ್ನನ್ನು ನೋಡ್ತಾ ಅಕ್ಷತಾ ನಿಧಾನವಾಗಿ ನಿಟ್ಟುಸಿರು ಬಿಡ್ತಾ, ಸೌರಭ್ ಅವರೇ ಆಗಿರಬಹುದು, ಆದರೆ ಅವರು ಹೇಳೋದಿಲ್ವಲ್ಲ, ಇನ್ನು ಅದರ ಬಗ್ಗೆ ಯೋಚಿಸೋದು ಉತ್ತಮ ಅಲ್ಲ ಅಂತ ಎಂದ್ಕೊಂಡು ವೇದಾಳ ವಿಷಯವನ್ನು ಆ ಸ್ವಲ್ಪ ಸಮಯ ಬಿಟ್ಟು ಫ್ರೆಶ್ ಆಗಲು ಹೋದ್ಲು ಅಕ್ಷತಾ.
ಸೌರಭ್ ಒಬ್ಬನೇ ಮೆಟ್ಟಿಲು ಇಳಿಯೋದು ಹೊರಗಡೆ ಹೋಗೋದನ್ನು ರಹಸ್ಯವಾಗಿ ನೋಡಿದ ವೇದ ಅವನ ಬೆನ್ನ ಹಿಂದೆಯೇ ಹೋಗಲು ಅವನ ಮೆಟ್ಟಿಲು ಇಳಿತಾ ಇದ್ದಾಗಲೇ ಕ್ಯಾಬ್ ಬುಕ್ ಮಾಡಿಕೊಂಡ್ಳು. ಸೌರಭ್ ಕಾಲಿನ ನೋವಿನಿಂದ ನಿಧಾನವಾಗಿ ನಡೆಯೋದು, ಕೆಳಗಡೆ ಬಂದ ಮೇಲೆ ಡ್ರೈವರ್ ಬರ್ತೇನೆ ಅಂದರೆ ಬೇಡ ಎಂದು ಹೇಳೋದು, ಹೀಗೆ 5 ನಿಮಿಷಗಳ ಕಳೆಯುವಷ್ಟರಲ್ಲಿ ಅದೇ ಏರಿಯಾದಲ್ಲಿದ್ದ ಕ್ಯಾಬ್ ಕೂಡ ಸೌರಭ್ ಮನೆಯ ಏರಿಯಾಕ್ಕೆ ಬಂದುಬಿಡ್ತು. ಸೌರಭ್ ಕಾರ್ ಗೇಟ್ ದಾಟುವವರೆಗೂ ಮನೆಯೊಳಗಡೆ ಇದ್ದ ವೇದ ಸೌರಭ್ ಕಾರ್ ಗೇಟ್ ದಾಟಿದ ತಕ್ಷಣ ತಾನು ಕೂಡ ಹೊರಗಡೆ ಬಂದು ಸೌರಭ್ ಅವರ ಮನೆಯ ಗಲ್ಲಿಯ ಕೊನೆಯವರೆಗೆ ಹೋಗಿ ಕ್ಯಾಬ್ ಏರಿ ಸೌರಭ್ ಕಾರ್ ಫಾಲೋ ಮಾಡಲು ಹೇಳಿದ್ಲು. ಸೌರಭ್ ಕಾಲಿನ ನೋವಿನಿಂದ ಎಂದಿನಂತೆ ಇಲ್ಲದೆ ಸ್ವಲ್ಪ ನಿಧಾನವಾಗಿಯೇ ಡ್ರೈವ್ ಮಾಡ್ತಾ ಇದ್ದ. ಅದಕ್ಕೂ ಮೊದಲು ತನ್ನ ಸ್ನೇಹಿತ ಕಳಿಸಿದ್ದ ಆ ಕರೆ ರೆಕಾರ್ಡ್ಗಳ ಬಗ್ಗೆ ಮತ್ತೆ ನೆನಪಿಸ್ಕೊಂಡ. ತಮ್ಮಿಂದ ಯಾವುದೇ ಕೆಲಸ ಮಾಡಿದರೂ ಯಶಸ್ಸು ಆಗ್ತಾ ಇಲ್ಲ ಎಂದು ಸೌರಭ್ ದಿನೇ ದಿನೇ ಅವರನ್ನು ಹುಲ್ಲಿನ ಕಡ್ಡಿಯಂತೆ ತಳ್ತಾ ಇರೋದು ನುಂಗಲು ಆಗದ ಕೃಷ್ಣ ಸುಪಾರಿ ಕೊಟ್ಟ ಕೊಲೆಗಳನ್ನು ಮಾಡುವ ಕೂಲಿ ರೌಡಿ ಮಸ್ತಾನನ್ನು ಆಶ್ರಯಿಸಿದ ಕೃಷ್ಣ. ಅದು ಸಹ ಕೃಷ್ಣ ಮಸ್ತಾನನ್ನು ನೇರವಾಗಿ ಭೇಟಿಯಾದರೆ ಸುಲಭವಾಗಿ ಸೌರಭ್ಗೆ ಗೊತ್ತಾಗುತ್ತದೆ ಎಂದು USA ಇಂದಲೇ ಫೋನ್ನಲ್ಲಿ ಮಾತನಾಡಿ ಡೀಲ್ ಓಕೆ ಮಾಡಿದ ಸುಮನ್. ಆದರೆ ಎಲ್ಲವನ್ನ ಮಾಡಿದ ನಂತರವೂ ಕೊನೆಯ ದಿನ ಮಸ್ತಾನ್ ಸೌರಭ್ ಮೇಲೆ ಅಟ್ಯಾಕ್ ಆಗಿ ಕನ್ಫರ್ಮೇಷನ್ ತೆಗೆದುಕೊಳ್ಳಲು ಕೃಷ್ಣನಿಗೆ ಒಂದು ಬಾರಿ ಕರೆ ಮಾಡದೆ ಇರಲು ಸಾಧ್ಯನೇ ಆಗಲಿಲ್ಲ. ಅದೇ ಈಗ ಈ ಕೃಷ್ಣನ ಚಿನ್ನದ ಹೆದ್ದಾರಿಯಂತಿದ್ದ ಕೃಷ್ಣ ರಾಧಾಳ ಭವಿಷ್ಯವನ್ನು ಕಾಂಕ್ರೀಟ್ ಕಲ್ಲು ಮಣ್ಣುಗಳಿಂದ ತುಂಬಿದ ಗುಂಡಿಗಳ ರಸ್ತೆಯನ್ನಾಗಿ ಮಾಡುತ್ತದೆ ಎಂದು ಆಗ ಅಂದ್ಕೊಂಡಿರಲಿಲ್ಲ ಪಾಪ ಕೃಷ್ಣ ಹಾಗೂ ರಾಧಾ. ಒಮ್ಮೆ ಹೀಗೆ ಮಾಡಿ ಸುಮ್ಮನಾದೇನೆ ಅಂದರೆ ಸೌರಭ್ ಕಾರ್ನ ಬ್ರೇಕ್ ವೈರ್ ಕಟ್ ಮಾಡಿದ ನಂತರ ಮತ್ತೊಮ್ಮೆ ಆಗಿದೆ ಎಂದು ಹೇಳಲು ಮೆಸೇಜ್ ಮಾಡಿ ಸತ್ತ ಆ ಮಸ್ತಾನ್. ಅಷ್ಟಕ್ಕೆ ಕಡಿಮೆಯಾದ ಕೃಷ್ಣನ ದುರಾಸೆ ಒಂದಾದರೆ ಹೇಗಾದರೂ ಸೌರಭ್ ಆಕ್ಸಿಡೆಂಟನ್ನು ಖಚಿತಪಡಿಸಿಕೊಂಡು ಗಮ್ಮತ್ತಾಗಿ ಮಗ ಮಾತನಾಡಿದ ಪೇಮೆಂಟ್ನಲ್ಲಿ ಚೌಕಾಸಿ ಮಾಡಿ ಪೂರ್ತಿಯಾಗಿ ಸಿಕ್ಕಿಬಿದ್ದ ಹುಚ್ಚು ಬಕ್ರ ಕೃಷ್ಣ. ಅದೆಲ್ಲವನ್ನ ಮತ್ತೊಮ್ಮೆ ನೆನಪಿಸಿಕೊಂಡ ಸೌರಭ್ ಮುಷ್ಟಿ ಸ್ಟೇರಿಂಗ್ ಮೇಲೆ ಗಟ್ಟಿಯಾಗಿ ಬಿಗಿದುಕೊಂಡ್ರೆ ಕೃಷ್ಣ ಅವರ ಸ್ಥಳದ ಬಗ್ಗೆ ತಿಳಿದು ಇನ್ನೂ ವೇಗ ಹೆಚ್ಚಿಸಿದ ಕಾರನ್ನು ಸೌರಭ್. ಸೌರಭ್ನ ಬೆನ್ನ ಹಿಂದೆಯೇ ಫಾಲೋ ಮಾಡ್ತಾ ಇದ್ದ ವೇದಾಳಿಗೆ ಅರ್ಥ ಆಗಲಿಲ್ಲ ಸೌರಭ್ ಕಾರ್ನ ವೇಗವನ್ನು ಇದ್ದಕ್ಕಿದ್ದಂತೆ ಯಾಕೆ ಹೆಚ್ಚಿದ ಎಂದು. ಆದರೆ ಸೌರಭ್ನ ಕಾರನ್ನು ಫಾಲೋ ಮಾಡಲು ಮತ್ತೊಮ್ಮೆ ಗಟ್ಟಿಯಾಗಿ ಹೇಳಿದ್ಲು ಆ ಕ್ಯಾಬ್ ಡ್ರೈವರ್ಗೆ. ಸಿಟಿ ಹೊರವಲಯಗಳಿಗೆ ಅರ್ಧ ಗಂಟೆಯ ದೂರದಲ್ಲಿರುವ ಫಾರಂ ಹೌಸ್ನಿಂದ 10 ಅಡಿ ದೂರದಲ್ಲಿ ನಿಂತಿತು ಸೌರಭ್ನ ಕಾರ್. ಸೌರಭ್ನ ಕಾರ್ನಿಂದ ಮತ್ತೊಂದು 20 ಅಡಿ ದೂರದಲ್ಲಿ ವೇದ ಬಂದ ಕ್ಯಾಬ್. ಆ ಫಾರಂ ಹೌಸ್ ಸಹ ಸೌರಭ್ ಅವರ ಅಪ್ಪನಿಂದ ಸುಲಭವಾಗಿ ದೋಚಿದ್ದೆ ಆ ರಾಧಾ. ಸೌರಭ್ಗಿಂತ ಮೊದಲೇ ಅಲ್ಲಿತ್ತು ಮತ್ತೊಂದು ಕಾರ್. ಸೌರಭ್ ಬಂದ ತಕ್ಷಣ ಅದರಲ್ಲಿ ಇದ್ದ ಒಬ್ಬ ವ್ಯಕ್ತಿ ಕಾರ್ನಿಂದ ಕೆಳಗಡೆ ಇಳಿದು ಸೌರಭ್ ಹತ್ತಿರ ಬಂದು, ಎಲ್ಲವೂ ಪರಿಪೂರ್ಣವಾಗಿದೆ ಸರ್, ಅವರು ಮತ್ತೊಂದು 15 ನಿಮಿಷಗಳಲ್ಲಿ ಇಲ್ಲಿಂದ ಹೊರಡ್ತಾರೆ ಎಂದು ಹೇಳ್ತಾ ತನ್ನ ಕೈಯಲ್ಲಿದ್ದ ರಿಮೋಟನ್ನು ಸೌರಭ್ಗೆ ಕೊಡ್ತಾ ಹೇಳಿದ ಸೆಕ್ಯೂರಿಟಿ.
ಸರಿಯಾಗಿ 15 ನಿಮಿಷಗಳು ಎಂದು ಹೇಗೆ ಎಂದು ಕೇಳಿದ ಸೌರಭ್. ಸರ್, ಅವರು ಆ ಮಸ್ತಾನ್ಗೆ ಕೊಡಬೇಕಾದ ಪೇಮೆಂಟನ್ನು ಈಗಷ್ಟೇ ಹಸ್ತಾಂತರಿಸಿದ್ದಾರೆ. ಅದೇ ವಿಷಯವನ್ನು ಸುಮನ್ಗೆ ಕರೆ ಮಾಡಿ ಮಾಹಿತಿ ಕೂಡ ಕೊಟ್ಟಿದ್ದಾರೆ. ಸುಮನ್ ತಕ್ಷಣವೇ ಅವರನ್ನು ಇಲ್ಲಿಂದ ಹೋಗುವಂತೆ ಸೂಚನೆಗಳನ್ನು ಸಹ ಕೊಟ್ಟಿದ್ದಾನೆ. ಕೃಷ್ಣನ ಫೋನ್ ಹ್ಯಾಕ್ ಆಗಿದೆ. ಅದು ಸಹ ಸೆಕ್ಯೂರಿಟಿ ನಂಬರ್ಗೆ ಲಿಂಕ್ ಕೂಡ ಆಗಿರೋದ್ರಿಂದ ಅವನು ಯಾರೊಂದಿಗೆ ಏನು ಮಾತನಾಡಿದರೂ ಕೂಡ ಇಲ್ಲಿ ಸೆಕ್ಯೂರಿಟಿಗೆ ಸುಲಭವಾಗಿ ಗೊತ್ತಾಗುತ್ತೆ. ಕೃಷ್ಣ ಅವರು ಹೊರಗಡೆ ಬರ್ತಾ ಇದ್ದಾರೆ ಎಂದು ಒಳಗಿಂದ ಮತ್ತೊಬ್ಬ ಸೆಕ್ಯೂರಿಟಿ ಕರೆ ಮಾಡಿ ಹೇಳಿದಾಗ, ಸರ್ ಅವರು ಬರ್ತಾ ಇದ್ದಾರೆ, ನೀವು ಅಡಗಿರಿ ಎಂದ ಆತ. ಹಾಗೆ ಹೇಳ್ತಾ ಇದ್ದ ಸೆಕ್ಯೂರಿಟಿಗೆ ಒಂದು ನೋಟ ಬೀರಿ ಬಿಂದಾಸಾಗಿ ಕಾರ್ನ ಬಾನೆಟ್ ಒಳಗಡೆ ಮೇಲೇರಿ ಸಿಗರೇಟ್ನ ತೆಗೆದುಕೊಂಡ ಸೌರಭ್. ಸೌರಭ್ನ ಬಿಂದಾಸ್ ವರ್ತನೆಗೆ ಆ ಸೆಕ್ಯೂರಿಟಿಗೆ ಬೆವರು ಬರ್ತಾ ಇದ್ರೆ ಬೆವರು ಒರೆಸಿಕೊಳ್ತಾ ಇದ್ದ ಅವನನ್ನು ನೋಡಿ ಸಿಗರೇಟ್ ಪಫನ್ನು ಗಟ್ಟಿಯಾಗಿ ಎಳೆದು ನೀನು ಹೋಗು ಎಂದ ಸೌರಭ್. ಸರ್ ಅರ್ಥವಾಗದೆ ಮತ್ತೊಮ್ಮೆ ಕೇಳ್ದ ಆತ. ಬಾಯಿಂದ ಸಿಗರೇಟ್ ತೆಗೆದು ಗಾಳಿಯಲ್ಲಿ ಹೊಗೆ ಊದಿ, ನಿನ್ನ ಕೆಲಸ ಮುಗ್ದಿದೆ, ಇನ್ನು ನೀನು ಹೊರಡು ಎಂದು ಹೇಳ್ತಾ ಇದ್ದಾನೆ ಎಂದ ಸೌರಭ್. ಅಷ್ಟು ಚೆನ್ನಾಗಿ ಹೇಳಿದ ಮೇಲೆ ಯಾರಿಗೆ ತಾನೇ ಅರ್ಥವಾಗದೇ ಇರುತ್ತೆ? ಅವನಿಗೂ ಕೂಡ ಚೆನ್ನಾಗಿ ಅರ್ಥವಾಗಿ ಮೌನವಾಗಿ ಅಲ್ಲಿಂದ ಹೊರಟು ಹೋದ. 10 ನಿಮಿಷಗಳ ನಂತರ ಅಂದುಕೊಂಡಂತೆಯೇ ಮೊದಲಿಗೆ ಮಸ್ತಾನ್ ಅಲ್ಲಿಂದ ಹೊರಟು ಹೋದರೆ ಅವನ ಬೆನ್ನ ಹಿಂದೆಯೇ ಕೃಷ್ಣ ಅವರು ಸಹ ಸ್ಟಾರ್ಟ್ ಆದರು ಹೋಗೋದಕ್ಕೆ. ಆದರೆ ರಾಧಾ ಆಂಟಿಯ ಕಣ್ಗಳು ಮಾತ್ರ ಸೌರಭ್ ಮೇಲೆ ಬಿದ್ವು. ಆದರೆ ಸೌರಭ್ ಮಾತ್ರ ಅವರನ್ನು ಅಸಲಿಗೆ ಗಮನಿಸದೆ ಎರಡನೇ ಸಿಗರೇಟನ್ನು ಸೇದಿ ತುಂಡು ಮಾಡುವ ಕೆಲಸದಲ್ಲಿ ನಿರತನಾದ. ಅದಕ್ಕೆ ರಾಧಾ ಆಂಟಿಗೆ ಮೈಯೆಲ್ಲ ನಡ್ಕ ಶುರುವಾಗಿ ಕ್ರಿಕ್ ಕ್ರಿಕ್ ಕೃಷ್ಣ ಅಲ್ಲಿ ನೋಡು ಅಂದ್ಲು. ಏನಾಯಿತು, ಇಷ್ಟೊತ್ತಿನವರೆಗೆ ಚೆನ್ನಾಗೇ ಇದೆಯಲ್ಲ, ಇದ್ದಕ್ಕಿದ್ದಂತೆ ಈ ತೊದಲುವಿಕೆ ಯಾಕೆ ಬಂತು ಕಿರಿಕಿರಿಗೊಂಡು ಹೇಳ್ದ ಕೃಷ್ಣ. ಒಮ್ಮೆ ಅತ್ತ ನೋಡು, ನಿನಗೂ ಬರುತ್ತದೆ ಎಂದ ರಾಧಾಕೃಷ್ಣನ ತಲೆಯನ್ನು ಕೋಳಿ ಕುತ್ತಿಗೆಯಂತೆ ಪಟಕ್ಕೆಂದು ತಿರುಗಿಸಿದ್ಲು. ಅಸಲಿಗೆ ನೆಕ್ ಬೆಲ್ಟ್ ಮೇಲೆ ಬದುಕ್ತಾ ಇದ್ದ ಕುತ್ತಿಗೆ ಈಗ ಪಾಪ ರಾಧಾಳ ಆಘಾತಕ್ಕೆ ಮತ್ತೊಮ್ಮೆ ಫಟಕ್ಕೆಂದಿತು. ನೋವಿಗೆ ಜೋರಾಗಿ ಕಿರುಚಲು ಹೋಗುವವನನ್ನು ಅಲ್ಲಿ ಯಮನನ್ನ ನೋಡಿ ಬಾಯಲ್ಲಿದ್ದ ಕೂಗನ್ನು ಗಂಟಲಲ್ಲೇ ನುಂಗಿ ಸೌರಭ್ ನಮ್ಮನ್ನು ನೋಡಲಿಲ್ಲ ಎಂಬ ಹುಚ್ಚು ಭ್ರಮೆಯಲ್ಲಿ ಕಾರ್ ಏರಿ ತಕ್ಷಣವೇ ಸ್ಟಾರ್ಟ್ ಮಾಡಿ ಕೂತ್ಕೊಂಡು ಹೊರಟರು. ಕೃಷ್ಣ ಅವರು ಸ್ಟಾರ್ಟ್ ಆದ ತಕ್ಷಣ ನಗುತ್ತಾ ಸಿಗರೇಟ್ ನಚ್ಚು ಹಾಕಿ ನಿಧಾನವಾಗಿ ತಾನು ಕೂಡ ಸ್ಟಾರ್ಟ್ ಆದ ಸೌರಭ್. ಸೌರಭನನ್ನು ನೋಡಿ ಮೊದಲು ವೇಗವಾಗಿ ಓಡಿಸಿದ್ದ ವೇಗ ಸೌರಭ್ ನಿಧಾನವಾಗಿ ಡ್ರೈವ್ ಮಾಡ್ತಾ ಇದ್ದಿದ್ದರಿಂದ ಅವರಿಗೆ ಹತ್ತಿರದಲ್ಲಿ ಕೂಡ ಸೌರಭ್ ಎಲ್ಲೂ ಕಾಣಿಸ್ತಾ ಇದ್ದಿದ್ದರಿಂದ ಹ ಹ ಎಂದು ಹುಚ್ಚುನಗೆ ನಗುತ್ತಾ ಅವನು ನಮ್ಮನ್ನು ಫಾಲೋ ಮಾಡಲು ಸಾಧ್ಯವೇ ಇಲ್ಲ ರಾಧಾ, ಯಾಕೆ ಅಂದರೆ ಈಗ ಅವನ ಕಾಲುಗಳು ಸರಿಯಾಗಿ ಕೆಲಸ ಮಾಡ್ತಾ ಇಲ್ವಲ್ಲ ಎಂದು ನಗುತ್ತಾ ಕಾರನ್ನು ನಿಧಾನ ಮಾಡಲು ಪ್ರಯತ್ನಿಸಿದ ಕೃಷ್ಣ.
ಅಷ್ಟೇ, ತಕ್ಷಣ ಕಾರ್ನಲ್ಲಿದ್ದ ಕೃಷ್ಣ ರಾಧಾಳ ಮುಖಗಳಲ್ಲಿ ನಗು ಒಂದೇ ಸಲ ಮಾಯವಾಯಿತು. ಯಾಕಂದರೆ ಆ ಕಾರ್ ನಿಧಾನ ಮಾಡಲು ಆಗ್ತಾ ಇಲ್ಲ, ಅಸಲಿಗೆ ಕನಿಷ್ಠ ಟರ್ನ್ ಕೂಡ ಆಗ್ತಿಲ್ಲ. ಸ್ಟೇರಿಂಗ್ ಅವನ ಕೈಯಲ್ಲಿ ಇದೆ ಎಂಬ ಮಾತು ನಿಜವಾದರೂ ಅಸಲಿಗೆ ಕಾರ್ ಅವನ ಕೈಯಲ್ಲಿ ಇರಲೇ ಇಲ್ಲ. ಭಯದಿಂದ ಅವರ ಹೃದಯಗಳು 200ರ ವೇಗ ದಾಟಿ ಬಡಿದುಕೊಳ್ತಾ ಇವೆ. ಆದರೆ ಕಾರ್ನ ವೇಗ ಮಾತ್ರ ಸ್ವಲ್ಪವೂ ಕಡಿಮೆ ಆಗ್ತಿಲ್ಲ. ಕನಿಷ್ಠ ಬ್ರೇಕ್ ಆದರೂ ಬೀಳಬಹುದೇನೋ ಅಂತ ಅಂದ್ಕೊಂಡ್ರೆ ಅದು ಕೂಡ ಆಗ್ತಾ ಇಲ್ಲ. ಯಾಕೆ ಅಂದರೆ ಕಾರ್ನ ಸ್ಥಿತಿಯೆಲ್ಲ ಈಗ ಸೌರಭ್ನ ಕೈಲಿರುವ ರಿಮೋಟ್ನಲ್ಲೇ ಇದೆ. ಆಗಲೇ ಅವನೊಬ್ಬ ರಿಮೋಟ್ನ ಕೊಟ್ಟನಲ್ವಾ ಸೌರಭ್ಗೆ, ಅದು ಇದು ನಾನು ಕತೆಗೋಸ್ಕರ ತೆಗೆದುಕೊಂಡ ತಂತ್ರಜ್ಞಾನ ಮಾತ್ರ. ಹೀಗೆ ಇರುತ್ತದೆಯಾ ಅಂತ ಯಾರು ಕೂಡ ಕಮೆಂಟ್ ಮಾಡಿ ಕೇಳಬೇಡಿ ದಯವಿಟ್ಟು. ಹೀಗೆ ಸುಮಾರು 5 ಕಿಲೋಮೀಟರ್ಸ್ ಕೃಷ್ಣ ಹೆಚ್ಚಿಸದೆಯೇ ವೇಗ ಹೆಚ್ಚಾಗ್ತಾ ಇದೆ. ಅವನು ಸ್ಟೇರಿಂಗ್ ತಿರುಗಿಸದೆಯೇ ಅದೇ ಟರ್ನ್ ಆಗ್ತಾ ಇದೆ. ಸೌರಭ್ನನ್ನು ನೋಡಿದ ಕಂಗಾಲಿನಲ್ಲಿ ಸೀಟ್ ಬೆಲ್ಟ್ ಕೂಡ ಹಾಕೊಂಡಿರಲಿಲ್ಲ ರಾಧಾ ಹಾಗೆ ಕೃಷ್ಣ. ಅಸಲಿಗೆ ಅವರ ಅನುಮತಿ ಇಲ್ಲದೇ ಏನೇನೋ ನಡೆದು ಹೋಗ್ತಾ ಇರೋದು. ಒಳಗಡೆ ಇದ್ದ ರಾಧಾಕೃಷ್ಣ ಅವರ ಪರಿಸ್ಥಿತಿ ವರ್ಣಾತೀತ ಆಯಿತು. ಏನಾಯಿತು ಅಂತ ಭಯ ಬೇರೆ ಇವರಿಗೆ. ಸೌರಭಲ್ಲಿ ಇಲ್ಲ ಅಂತ ಅಂದ್ಕೊಂಡವರಿಗೆ ಅವರ ಬೆನ್ನ ಹಿಂದೆಯೇ ಇರುವಂತೆ ರೇರ್ ಮಿರರ್ನಲ್ಲಿ ಕಾಣಿಸ್ತಾ ಇದ್ದಂತೆಯೇ ಸಾಯೋ ಮೊದಲು ಕೊಡುವ ಯಮನ ದರ್ಶನದಂತೆ ಅನಿಸಿತು ಕೃಷ್ಣನಿಗೆ ಸೌರಭ್ನನ್ನು ನೋಡಿ. ಸೌರಭ್ ಕಾರ್ನ ಹಿಂದೆಯೇ ಇದ್ದ ವೇದಾಳಿಗೆ ಮುಂದೆ ನಡೆಯೋದು ಸ್ಪಷ್ಟವಾಗಿ ತಿಳಿದಿದ್ರೂ ಕೂಡ ಅಲ್ಪ ಸ್ವಲ್ಪ ಗೊತ್ತಾಗ್ತಾ ಇರೋದ್ರಿಂದ ಅಂಗೈಗಳಲ್ಲಿ ಬೆವರು ಶುರುವಾಯಿತು. ಮತ್ತೊಂದು 3 ಕಿಲೋಮೀಟರ್ ಸಹ ಅದೇ ವೇಗದಲ್ಲಿ ಹೋಗಿದ್ದ ಅವರಿಗೆ ಎದುರಿಗೆ ಹೆದ್ದಾರಿಯಲ್ಲಿ ತುಂಬಾ ವೇಗವಾಗಿ ಅವರ ಕಡೆಗೆ ಧಾವಿಸಿ ಬರ್ತಾ ಇದ್ದ ಲಾರಿಯನ್ನು ನೋಡಿ ಮೇಲಿನ ಪ್ರಾಣಗಳು ಮೇಲೆಯೇ ಹೋದವು. ಇವರ ಕಾರ್ ವೇಗಕ್ಕಿಂತ 2 ಪಟ್ಟು ವೇಗದಲ್ಲಿ ಧಾವಿಸಿ ಬರ್ತಾ ಇದ್ದ ಲಾರಿಯನ್ನು ನೋಡಿ ಅದು ಇವರ ಕಾರನ್ನು ಇನ್ನೊಂದು ಕ್ಷಣದಲ್ಲಿ ಡಿಕ್ಕಿ ಹೊಡೆಯುತ್ತದೆ ಅನ್ನೋ ಅಷ್ಟರಲ್ಲಿ ಸೌರಭ್ ರಿಮೋಟ್ನಿಂದ ಕೃಷ್ಣ ಅವರ ಕಾರ್ ಸ್ಟೇರಿಂಗನ್ನು ಎಡಭಾಗಕ್ಕೆ ಸಂಪೂರ್ಣವಾಗಿ ತಿರುಗಿಸಿದ್ದ. ಅದು ಮುಖ್ಯ ರಸ್ತೆಯಿಂದ ಇಳಿದು ಮಣ್ಣಿನ ರಸ್ತೆ ದಾಟಿ ದಟ್ಟವಾಗಿ ಬೆಳೆದಿದ್ದಂತಹ ಮುಳ್ಳು ಕಡ್ಡಿಗಳಿಗೆ ನುಗ್ಗಿತು. ಕೊನೆಯ ನಿಮಿಷದಲ್ಲಿ ಮರಕ್ಕೆ ಡಿಕ್ಕಿ ಹೊಡೆಯಿತು ಕೃಷ್ಣ ಹಾಗೂ ರಾಧಾಳ ಕಾರ್. ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆಲ್ಲ ಇಷ್ಟ ಆಗ್ತಾಯಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ಇಷ್ಟ ಆಗಿದೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತೆ ಸಿಗೋಣ. ಧನ್ಯವಾದಗಳು.